ವೀಕ್ಷಕರೇ ನಮಸ್ತೆ, ನನ್ನ ಹೆಸರು rajan thimmaiah ಅಂತೇಳಿ. ನಾನು ಹಿಂದೆಯೇ ಕೆಲವೊಂದು kalagnana ಗಳನ್ನ ತಿಳಿಸಿದ್ದೆ, ಅದೇ ರೀತಿಯಾಗಿ ನಡೆದಿದೆ. ಈಗ ಈ ವರ್ಷ ಏನು 2024 ಏನು ನಮಗೆ ಈ ನಾಳೆ ಯುಗಾದಿ ಇದೆ, ಆ ಯುಗಾದಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಈಗ ನಾನು ನಿಮ್ಮ ಮುಂದೆ ಬಂದಿರತಕ್ಕಂಥ ವಿಚಾರ, ನನ್ನ ತಾಯಿ ಮಹಾಕಾಳಿ ಏನು ನಮ್ಮ ಯುಗಾದಿ ಭವಿಷ್ಯವನ್ನು ಕೊಟ್ಟಿದ್ದಾಳೆ, ಅದನ್ನು ನಾನು ನಿಮಗೆ ತಿಳಿಸ್ಬೇಕು ಅಂತ ಬಂದಿದ್ದೀನಿ. ಇವತ್ತು ಏನು ನಮ್ಮ ಸ್ವದೇಶ್ ಮೀಡಿಯಾ ಇದೆ, ಸ್ವದೇಶ್ ಮೀಡಿಯಾದ ಮುಖಾಂತರ ನಾನು ನಿಮಗೆಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಎಲ್ಲ ನಾಡಿನ ಜನತೆಗೆ, ರಾಷ್ಟ್ರದ ಜನತೆಗೆ ಎಲ್ಲರಿಗೂ ಕೂಡ ತಾಯಿ ಮಹಾಕಾಳಿ ಒಳ್ಳೇದು ಮಾಡಲಿ. ಎಲ್ಲರೂ ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ, ಎಲ್ಲರಿಗೂ ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಟ್ಟು ತಾಯಿ ಮಹಾಕಾಳಿ ಕಾಪಾಡಲಿ ಅಂತ ಹಾರೈಸ್ತಾ ನಾನೀಗ ಸ್ನೇಹಿತರೆ, ಈಗ ಏನು ಮುಂದಿನ ದಿನಗಳಲ್ಲಿ ಏನೇನು ನಡೀಬೋದು, ವಿಶ್ವದಾದ್ಯಂತ ಯಾವ ರೀತಿಯಾದಂಥ ಕೆಲಸ ಕಾರ್ಯಗಳು, ಜನಗಳಿಗೆ ಮಳೆ, ಬೆಳೆ, rajakiya ಈ ವಿಚಾರವಾಗಿ ತಿಳಿಸ್ಬೇಕು ಅಂತ ನನ್ನ ತಾಯಿ ನನಗೆ ವಾಗ್ದಾನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ತಿಳಿಸ್ಬೇಕು ಅಂತ ನಾನು ನಿಮ್ಮ ಮುಂದೆ ಬಂದಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈಗ ಮೊದಲಿಗೆ ನಾನು ತಿಳಿಸಿದಂತೆ ರಾಜಕೀಯದ ಭವಿಷ್ಯವನ್ನು ನಾನು ತಿಳಿಸ್ತಾ ಇದ್ದೀನಿ. ಈಗೇನಿದೆ ಈ ಲೋಕಸಭಾ ಚುನಾವಣೆ ಏನು ನಡೀತಾ ಇದೆ, ಲೋಕಸಭಾ ಚುನಾವಣೆಯಲ್ಲಿ ಏನು ಪಕ್ಷಗಳು ಒಂದಕ್ಕೊಂದು ವಿರುದ್ಧವಾಗಿ ಚುನಾವಣೆ ಮಾಡ್ತಾ ಇದ್ದಾರೆ. ಆ ಚುನಾವಣೆಯಲ್ಲಿ ಯಾರು ಗೆಲ್ಲಬಹುದು, ಯಾರಿಗೆ ನಮ್ಮ ಈ ದೇಶದ ಗದ್ದುಗೆ ಸಿಗ್ಬೋದು ಅಂತ ನನ್ನ ತಾಯಿ ಮಹಾಕಾಳಿ ನನಗೆ ತಿಳಿಸಿದಳೋ ಅದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ವರ್ಷದ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ರಾಷ್ಟ್ರದಲ್ಲಿ BJP ಪಕ್ಷ 240ರಿಂದ 248 ಸೀಟ್ಗಳನ್ನ ಗೆಲ್ಲುತ್ತೆ. ಬರೆದಿಟ್ಕೊಳ್ಳಿ ಸ್ನೇಹಿತರೆ, ಇದರಲ್ಲಿ ಯಾವುದೇ ಅನುಮಾನ ಬೇಡ. 240ರಿಂದ 248 ಸೀಟ್ ಕಡಾಖಂಡಿತವಾಗೇ ಬರುತ್ತೆ. ಅದಾದ ನಂತರ ಕಾಂಗ್ರೆಸ್ ಪಕ್ಷ ಏನಿದೆ, ಆ ಕಾಂಗ್ರೆಸ್ ಪಕ್ಷಕ್ಕೆ 202 ಸೀಟ್ಗಳು ಬರುತ್ತೆ ಸ್ನೇಹಿತರೆ. 202 ಸೀಟು ಬರ್ಕೊಳ್ಳಿ, ನೀವು ಎಲ್ಲಿ ಬೇಕಾದ್ರೂ ಕೇಳಿ, 202 ಸೀಟ್ ಖಂಡಿತವಾಗ್ಲೂ ಬರುತ್ತೆ. ಇನ್ನು ಉಳಿದಂಥ ಸೀಟ್ಗಳನ್ನ ಇನ್ನು ಉಳಿದಂಥ ಪಕ್ಷಗಳು ಗೆದ್ದು ಸರ್ಕಾರ ಅತಂತ್ರವಾಗುತ್ತೆ. ಅತಂತ್ರ ಸರ್ಕಾರ ಆದಂಥ ಸಮಯದಲ್ಲಿ BJP ಪಕ್ಷನೇ ಮತ್ತೆ ಸರ್ಕಾರ ರಚನೆ ಮಾಡುತ್ತೆ. ಇನ್ನು ಉಳಿದಂಥ ಸಣ್ಣ ಪುಟ್ಟ ಪಕ್ಷಗಳನ್ನ ಜೊತೆ ಕೂಡಿಸ್ಕೊಂಡು BJP ಪಕ್ಷ ಸರ್ಕಾರನ ರಚನೆ ಮಾಡುತ್ತೆ. ಸರ್ಕಾರ ರಚನೆ ಮಾಡಿದ ನಂತರ ಸ್ನೇಹಿತರೆ ಏನಿದೆ, ನಾವು ಇದುವರೆಗೂ ತಿಳಿದಂತೆ ನರೇಂದ್ರ modi ಈ ದೇಶದ ಪ್ರಧಾನಿಯಾಗಿ ನಮ್ಮ ದೇಶಕ್ಕೆ ಒಳ್ಳೆಯ ಆಳ್ವಿಕೆಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಯಾವುದೇ ಎರಡೊಂದು ಮಾತಿಲ್ಲ. ಆದರೆ ಅವ್ರಿಗಿರ್ತಕ್ಕಂಥ ಯಾವುದೋ ಲೋಪದೋಷಗಳಿರ್ಬೋದು, ಅವರ ಗ್ರಹಚಾರ ಇರ್ಬೋದು. ಆದರೆ ಈ ವರ್ಷ ಯಾರಿಗೂ ಗೊತ್ತಿಲ್ಲದಿರೋ ವಿಚಾರ ಹೇಳ್ತಾ ಇದ್ದೀನಿ. ಈ ವರ್ಷ ಪ್ರಧಾನಮಂತ್ರಿ ಚೇಂಜ್ ಆಗ್ತಾರೆ, ಬದಲಾಗ್ತಾರೆ. ತಾಯಿ ಮಹಾಕಾಳಿ ನನಗೆ ತಿಳಿಸಿದಾಳೆ. ಈ ವರ್ಷ ನಾನು ಯಾರ ತಾಯಿ ಈ ರಾಷ್ಟ್ರದ ಗದ್ದುಗೆ ಏರ್ಬೋದು ಅಂತ ಕೇಳಿದಂಥ ಸಮಯದಲ್ಲಿ ನನ್ನ ತಾಯಿ ಮಹಾಕಾಳಿ ನನಗೆ ಕೊಟ್ಟು ವಾಗ್ದಾನ. ನಾನು 4 ಜನಗಳ ಹೆಸರನ್ನು ಇಟ್ಟೆ ಸ್ನೇಹಿತರೆ. ಅದರಲ್ಲಿ ಮೊದಲಿಗೆ ಮಾಜಿ ಈಗೇನು ಪ್ರಧಾನಿಗಳಿದ್ದರು ನರೇಂದ್ರ modi ಅವರ ಹೆಸರು ಇಟ್ಟೆ. ಅದಾದ ನಂತರ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರಾದಂಥ JP Nadda ಅವರ ಹೆಸರು ಇಟ್ವಿ. ಅದಾದ ನಂತರ ಏನಿದೆ amith sha ಅವರ ಹೆಸರನ್ನು ತಾಯಿ ಮುಂದೆ ಇಟ್ವಿ. ಅದಾದ ನಂತರ BL Santosh G ಅವರು ಆಗಬಹುದೇನೋ ಅನ್ನೋ ಒಂದು ಇದ್ರ ಮೇಲೆ ಅವರ ಹೆಸರು ಕೇಳಿದಂಥ ಸಮಯದಲ್ಲಿ ನನಗೆ ತಾಯಿ ಮಹಾಕಾಳಿ ಕೊಟ್ಟಂಥ ವಾಗ್ದಾನ, ಈ ಬಾರಿ amith sha ಅವರು ಪ್ರಧಾನಮಂತ್ರಿಯಾಗಿ ಆಯ್ಕೆ ಆಗ್ತಾರೆ, ಭಾರತೀಯ ಜನತಾ ಪಾರ್ಟಿನ ಮುಂದೆ ನಡೆಸತಕ್ಕಂಥ ಕೆಲಸ ಅವರು ಮಾಡ್ತಾರೆ ಅಂತ ತಾಯಿ ಮಹಾಕಾಳಿ ನಂಗೆ ವಾಗ್ದಾನ ಕೊಟ್ಟಿದ್ದಾಳೆ. ಅದರಂತೆ ಮುಂದುವರೆದು rajakiya ಬಿಟ್ಟು ಮುಂದುವರೆದಂಥ ಸಮಯದಲ್ಲಿ ಸ್ನೇಹಿತರೆ, ಈ ವರ್ಷ ರೈತರುಗಳಿಗೆ ತುಂಬ ಎಚ್ಚರಿಕೆಯಾಗಿರಬೇಕು ಸ್ನೇಹಿತರೆ. ಕಾರಣ ಏನಂದರೆ, ಈ ವರ್ಷ ಜೂನ್ ಜುಲೈ ನಂತರ ಮಳೆ ಸಣ್ಣ ಪ್ರಮಾಣದಲ್ಲಿ ಮಳೆ ಪ್ರಾರಂಭ ಆಗುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಹಿಂದೆ ನಡೆದಂತೆ ಮಳೆ ನಡೆಸಲ್ಲ ಸ್ನೇಹಿತರೆ. ಈ ವರ್ಷ ಬರಗಾಲ ಖಂಡಿತ. ರೈತರುಗಳು ತುಂಬ ಎಚ್ಚರಿಕೆಯಿಂದಿರಿ. ದವಸ ಧಾನ್ಯಗಳನ್ನ ಹೊಂದಾಣಿಕೆ ಮಾಡಿ ಇಟ್ಕೊಳ್ಳಿ. ಎಲ್ಲ ಜನಗಳು ಅಷ್ಟೇ, ಏನು ಅವಶ್ಯಕತೆ ಇದೆ ಆಹಾರ ಪದಾರ್ಥಗಳನ್ನ ಯಾರೂ ವ್ಯರ್ಥ ಮಾಡಬೇಡಿ, ಅದನ್ನು ಒಟ್ಟುಗೂಡಿಸಿಟ್ಕೊಂಡು ಮಿತ ಬಳಕೆ ಮಾಡಿ. ಈ ವರ್ಷ 2024 ಜುಲೈಯಿಂದ 2026 ನವೆಂಬರ್ವರೆಗೂ ಬರಗಾಲ ಅಂತ ನನ್ನ ತಾಯಿ ನನಗೆ ವಾಗ್ದಾನ ಕೊಟ್ಟಿದ್ದಾಳೆ. ಬರೀ ರೈತರದೇ ಅಲ್ಲ ನಾನು ಹೇಳ್ತಿರೋ ವಿಚಾರ, ಆರ್ಥಿಕ ಪರಿಸ್ಥಿತಿ ಏನು ವ್ಯಾಪಾರಸ್ಥರಿದ್ದಾರೆ, ಬಿಸ್ನೆಸ್ ಮ್ಯಾನ್ಸ್ ಇದ್ದಾರೆ ಸ್ನೇಹಿತರೆ, ತುಂಬ ಕೆಳಮಟ್ಟಕ್ಕೆ ಇಳಿಯುತ್ತೆ. ಆರ್ಥಿಕ ಪರಿಸ್ಥಿತಿ ತುಂಬ ಕೆಳಮಟ್ಟಕ್ಕೆ ಇಳಿಯುತ್ತೆ. ಯಾವ ರೀತಿಯಾಗಿ ಅಂದರೆ, ಪಕ್ಕದಲ್ಲಿರೋ ಸ್ನೇಹಿತನ ತಟ್ಟೆಯಲ್ಲಿರೋ ತುತ್ತನ್ನು ಕಿತ್ತು ತಿನ್ನುವಷ್ಟು ಪರಿಸ್ಥಿತಿ ಕೆಡುತ್ತೆ. ಆದ್ದರಿಂದ ಜನಗಳು ತುಂಬ ಎಚ್ಚರಿಕೆಯಿಂದ ಇರಬೇಕು. ಹಂಗಾದಂಥ ಸಮಯದಲ್ಲಿ ಕಳ್ತನಗಳು ಹೆಚ್ಚಾಗ್ಬೋದು, ಕೊಲೆ, ಸುಲಿಗೆ, ಇನ್ನು ಮುಂತಾದಂಥವು ಏನು ಬೇಕಾದರೂ ಹೆಚ್ಚಾಗ್ಬೋದು ಸ್ನೇಹಿತರೆ. ಕಾರಣ ಯಾಕೆಂದರೆ ಜನ ಹೊಟ್ಟೆಪಾಡಿಗೋಸ್ಕರ ಏನು ಬೇಕಾದರೂ ಮಾಡಬೇಕಾಗತ್ತೆ. ಅಂಥ ಸಮಯದಲ್ಲಿ ದಯಮಾಡಿ ಎಲ್ಲ ನನ್ನ ಜನಗಳಿಗೂ ಕೇಳೋದಿಷ್ಟೇ, ಎಂಥ ಪರಿಸ್ಥಿತಿ ಬಂದರೂ ಕೂಡ ಒಳ್ಳೆ ದಾರಿನ ಬಿಟ್ಟು ಬೇರೆ ದಾರಿ ಕಡೆ ಹೋಗಬೇಡಿ. ಕಷ್ಟ ಬಿದ್ದು ದುಡೀರಿ, ಬದುಕ್ರಿ, ವ್ಯವಸಾಯ ಮಾಡಿ. ರೈತರುಗಳು ಯಾವುದೇ ಕಾರಣಕ್ಕೂ ವ್ಯವಸಾಯ ಮರಿಬೇಡಿ, ವ್ಯವಸಾಯ ಮಾಡಿ, ಆಹಾರ ಪದಾರ್ಥಗಳನ್ನ ಶೇಖರಣೆ ಮಾಡಿ. 2024 ಜುಲೈಯಿಂದ 2026 ನವೆಂಬರು ಈ ಏನಿದೆ ಈ ಮಧ್ಯ ಕಾಲ, ಇದು ತುಂಬ ಕೆಟ್ಟದಾಗಿರುತ್ತೆ.
ತುಂಬ ಕಷ್ಟಕರವಾಗೂ ಇರುತ್ತೆ. ಒಂದೊತ್ತಿನ ಊಟಕ್ಕೂ ಕೂಡ ಒಬ್ಬ ಮನುಷ್ಯ ಕಿತ್ಲಾಡುವಂಥ ಪರಿಸ್ಥಿತಿ ಬಂದಿದೆ. ಅದಕ್ಕಾಗಿ ತುಂಬ ಎಚ್ಚರಿಕೆಯಿಂದಿರಿ ರೈತರುಗಳು, ನಮ್ಮ ಸಾರ್ವಜನಿಕರು, ಜನಗಳು ಎಲ್ಲರೂ ಅಷ್ಟೇ ಸ್ನೇಹಿತರೆ. ಇದಾದ ನಂತರ ಏನಿದೆ, ಈ ಬಾರಿ ಉಳಿದಂಥ ಕ್ಷೇತ್ರಗಳೇನಿದೆ ಆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಈಗ ನಮ್ಮ ರೈತರಿಗೆ ಬರಗಾಲ ಬಂದಂಥ ಪರಿಸ್ಥಿತಿನಲ್ಲಿ ಯಾವುದೇ ಹುದ್ದೆನಲ್ಲಿರೋ ವ್ಯಕ್ತಿ ಯಾರೂ ಕೂಡ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಒಬ್ಬ ಮನುಷ್ಯನಿಗೆ ಒಂದು ಹೊತ್ತಿನ ಊಟ ಇದ್ದರೆ ಮಾತ್ರ ಅವ್ನು ಏನೇ ಕೆಲಸ ಮಾಡೋಕ್ಕೋದ್ರೂ ಮುಂದುವರಿಯೋಕ್ಕೆ ಸಾಧ್ಯ. ಮಳೆ ಬೆಳೆನೇ ಇಲ್ಲ ಅಂದರೆ ಏನು ಮಾಡೋದಕ್ಕೆ ಸಾಧ್ಯ? ಅದಕ್ಕೋಸ್ಕರ ನಮ್ಮ ಹಿಂದೂ ಪರಂಪರೆ, ಸನಾತನ ಪರಂಪರೆಯಲ್ಲಿ ಹೇಳಿರ್ತಕ್ಕಂಥ ಯಾಗ, ಯಜ್ಞ, ಹೋಮ, ಹವನಗಳನ್ನ ಮಾಡಿ ಸರಿ ದಾರಿನಲ್ಲಿ, ದಾರಿ ಮಾರ್ಗದಲ್ಲಿ ನಡೆದು ಒಂದು ಒಳ್ಳೆಯ ಸಮಾಜ ಕಟ್ಟೋಣ. ನಮ್ಮ ಸನಾತನ ಹಿಂದೂ ಧರ್ಮದ ಒಳ್ಳೆ ಒಂದು ಸಮಾಜವನ್ನು ನಿರ್ಮಾಣ ಮಾಡೋಣ ಅಂತ ನಾನು ನಿಮ್ಮ ಹತ್ರ ಹೇಳ್ತಾ ಮುಂದುವರೆದು ಸ್ನೇಹಿತರೆ, rajakiya ಆಯಿತು, ರೈತರದ್ದಾಯಿತು, ಇನ್ನು ಮುಂದೆ ಇರ್ತಕ್ಕಂಥದ್ದು ಬಹು ಮುಖ್ಯವಾಗಿ ಮುಂದೆ ಕಾಣ್ತಕ್ಕಂಥದ್ದು ಸಿನಿಮಾ ರಂಗ. ಸಿನಿಮಾ ರಂಗದಲ್ಲೂ ಈ ವರ್ಷ ನಮ್ಮ ಕರ್ನಾಟಕದ ಸಿನಿಮಾ ರಂಗದಲ್ಲಿ ಒಂದು ಬಹು ದೊಡ್ಡ ಬದಲಾವಣೆ ಆಗುತ್ತೆ. ಹೊಸ ಪ್ರತಿಭೆಗಳು ಮುಂದೆ ಬರ್ತವೆ. ಗಾದೆ ಹೇಳ್ತಾರೆ ಹಳ್ಳಿ ಕಡೆ, ಹಳೆ ನೀರು ಕೊಚ್ಚಿ ಹೋಯಿತು, ಹೊಸ ನೀರು ಶೇಖರಣೆ ಆಯಿತು ಅಂತ. ಅದೇ ರೀತಿಯಾಗಿ ಹಳೇ ಏನಿದೆ, ಹಳೇ ತಲೆಗಳೇನಿದೆ ಅದು ಸ್ವಲ್ಪ ಮುಂದುವರೆದು ಹೊಸ ಪ್ರತಿಭೆಗಳಿಗೆ ಅವಕಾಶ ಇದೆ. ಈ ವರ್ಷ ಪ್ರಯತ್ನ ಪಡಿ, ಯಾರೆಲ್ಲ ಆಸಕ್ತಿ ಇದೆ, ಆಸೆ ಇದೆ, ಮುಂದುವರೆದು ಪ್ರಯತ್ನ ಪಡಿ ಸ್ನೇಹಿತರೆ. ನೀವೇನು ತಿಳ್ಕೊಂಡಿದ್ದೀರಾ, ಏನು ಅಂದ್ಕೊಂಡಿದ್ದೀರಾ, ಏನು ಸಾಧಿಸ್ಬೇಕು ಅಂದ್ಕೊಂಡಿದ್ದೀರಾ, ಅದು ಈ ವರ್ಷ ಸಾಧನೆ ಆಗುತ್ತೆ. ಆಯಿತಾ ಸ್ನೇಹಿತರೆ? ಈಗ ಇನ್ನೊಂದು ವಿಚಾರ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಆಂಧ್ರದಲ್ಲಿ, ನೆರೆ ರಾಜ್ಯ ಆಂಧ್ರದಲ್ಲಿ ಒಬ್ಬ ಬಹು ಹೆಸರಾಂತ ಚಿತ್ರನಟ ಅಕಾಲಿಕ ಮರಣಕ್ಕೆ ತುತ್ತಾಗ್ತಾರೆ. ನನ್ನ ತಾಯಿ ಮಹಾಕಾಳಿ ನನಗೆ ತಿಳಿಸಿದ್ದಾರೆ, ಯಾರು ಅಂತ ಕೂಡ ತಿಳಿಸಿದ್ದಾರೆ, ಆದರೆ ನಾನು ಅದನ್ನು ತಿಳಿಸಬಾರ್ದು. ಹುಟ್ಟು ಸಾವಿನ ಗುಟ್ಟನ್ನು ಯಾರಿಗೂ ತಿಳಿಸಬಾರ್ದು. ಅದಕ್ಕಾಗಿ ನಾನು ಅದನ್ನು ಹಂಗೆ ಇಡ್ತಾಯಿದ್ದೀನಿ. ತೆಲುಗು ಚಿತ್ರರಂಗದಲ್ಲಿ ಬಹುದೊಡ್ಡ ಹೆಸರಿರತಕ್ಕಂಥ ಒಬ್ಬ ವ್ಯಕ್ತಿ ಅಕಾಲಿಕ ಮರಣಕ್ಕೆ ತುತ್ತಾಗ್ತಾರೆ. ಆಯಿತಾ ಸ್ನೇಹಿತರೆ? ಅದಾದ ನಂತರ ರಾಜಕೀಯದಲ್ಲಿ ಬಂದರೆ ನಮ್ಮ ಕರ್ನಾಟಕದಲ್ಲಿ, ಭಾರತದಲ್ಲಿ ಒಬ್ಬ ಹಿರಿಯ ಮುತ್ಸರ್ಜಿ ರಾಜಕಾರಣಿ ಮರಣ ಹೊಂದ್ತಾರೆ ಸ್ನೇಹಿತರೆ.
ಈ ವರ್ಷದಲ್ಲಿ ಮುಂದಿನ ಯುಗಾದಿ ಒಳಗಡೆ ಅಂತ ನನ್ನ ತಾಯಿ ಮಹಾಕಾಳಿ ಹೇಳಿದ್ದಾಳೆ. ಅದು ನಡೆದೇ ನಡೆಯುತ್ತೆ ಸ್ನೇಹಿತರೆ. ಇಷ್ಟನ್ನೆಲ್ಲ ನಾನು ನಿಮ್ಮ ಮುಂದೆ ಬಂದು ನಿಮಗೆ ಇದನ್ನು ತಿಳಿಸ್ಕೊಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಸ್ವದೇಶ್ ಮೀಡಿಯಾದ ಅರವಿಂದ್ ಸರ್ ಅವ್ರಿಗೆ ನಾನು ಈ ಮೂಲಕ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ, ಮತ್ತೊಮ್ಮೆ ಎಲ್ಲ ನನ್ನ ಹಿಂದೂ ಮಹಾಜನಗಳಿಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ನನ್ನ ತಾಯಿ ಮಹಾಕಾಳಿ ನಂಗೆ ಕೊಟ್ಟಂಥ ವಾಗ್ದಾನನ ನಾನು ನಿಮಗೆ ತಿಳಿಸಿದ್ದೀನಿ. ಇದರಲ್ಲಿ ಏನೇ ಲೋಪದೋಷಗಳಿದ್ದರೂ, ಸಣ್ಣ ಪುಟ್ಟ ತಪ್ಪುಗಳಿದ್ದರೂ ಮನ್ನಿಸಿ ನೀವೆಲ್ಲರೂ ಸಹಕರಿಸ್ಬೇಕು ಅಂತೇಳಿ ಕಾಯ್ದು ಕಾಪಾಡ್ತೀನಿ ಸ್ನೇಹಿತರೆ. ನಮಸ್ಕಾರಗಳು.